ಮದುವೆ ಆದ ನಂತರ ಗಂಡನ ಮನೆಯಲ್ಲಿ ತುಂಬ ಕೆಲಸ ಮಾಡಬೇಕು ಅಂತ ಹೇಳೋ ಹುಡುಗಿಯರಿಗೆ, ಸ್ತ್ರೀಯರಿಗೆ ಒಂದು ಕಿವಿ ಮಾತು. ಹಜರತ್ ಬೀಬಿ ಫಾತಿಮಾರವರು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋದಾಗ ಅವರ ಮನೆಯಲ್ಲಿ ಒಬ್ಬ ಬಾಂದಿ ಇದ್ದರು, ಕೆಲಸ ಮಾಡುವವರಿದ್ದರು. ಅವರ ಹೆಸರು ಫಿಜ್ಜಾ ಆಗಿದೆ. ಫಿಜ್ಜಾರವರೊಂದಿಗೆ ಫಾತಿಮಾರವರು ಮಣ್ಣನ್ನು ತರಿಸುತ್ತಾ ಇದ್ದರು. ಅದನ್ನು ತಮ್ಮ ಕೈಗಳಿಂದ ಗೋಡೆಗಳಿಗೆ ಮತ್ತು ಅಂಗಳದಲ್ಲಿ ಸವರುತ್ತಾ ಇದ್ದರು. ಬಿಬಿ ಫಾತಿಮಾರವರು ತಮ್ಮ ಮನೆಯಲ್ಲಿ ತಮ್ಮ ಕೈಯಿಂದ ಕಸವನ್ನು ಹೊಡೆಯುತ್ತಾ ಇದ್ದರು. ಹಜರತ್ ಇಮಾಮೆ ಹಸನ್ ಮತ್ತು ಹುಸೈನ್ ರವರ ಮಧ್ಯೆ ಕೇವಲ ಹನ್ನೊಂದು ತಿಂಗಳ ಮಾತ್ರ ಅಂತರವಿತ್ತು. ಆ ಚಿಕ್ಕ ಮಕ್ಕಳನ್ನು ಸಂಭಾಳಿಸುತ್ತಾ, ಪತಿಯನ್ನು ಸಹ ಒಳ್ಳೆಯ ರೀತಿಯಲ್ಲಿ ನೋಡಿಕೊಳ್ಳುತ್ತಾ, ಅದಾದ ನಂತರ ಗಿರಣಿಯನ್ನು ಸಹ ರುಬ್ಬುತ್ತಿದ್ದರು, ಚಕ್ಕಿಯನ್ನು ರುಬ್ಬುತ್ತಾ ಇದ್ದರು. ಅದರಿಂದ ಅವರ ಕೈಗಳಲ್ಲಿ ಬೊಬ್ಬೆಗಳು ಬೀಳುತ್ತಾ ಇದ್ದವು. ಈ ಎಲ್ಲ ಕೆಲಸಗಳು ಮುಗಿಯುವ ತನಕ ರಾತ್ರಿ ಆಗುತ್ತಾ ಇತ್ತು. ಹಜರತ್ ಬೀಬಿ ಫಾತಿಮಾರವರು ರಾತ್ರಿ ಹಜರತ್ ಅಲಿರವರಲ್ಲಿ ಅನುಮತಿ ಕೇಳುತ್ತಾ ಇದ್ದರು. ನನಗೆ ಅನುಮತಿ ನೀಡಿ, ನಾನು ನನ್ನ ದೇವನನ್ನು ತೃಪ್ತಿಪಡಿಸುತ್ತೇನೆ. ಹಜರತ್ ಅಲಿರವರು ಅನುಮತಿ ನೀಡುತ್ತಿದ್ದರು. ನಂತರ ಬೀಬಿ ಫಾತಿಮಾರವರು ರಾತ್ರಿ ಇಡೀ ಮುಸಲ್ಲಾದ ಮೇಲೆ ಕುಂತು ಅಲ್ಲಾಹನ ಇಬಾದತ್ ಮಾಡುತ್ತಾ ಇದ್ದರು, ನಮಾಜ್ ಮಾಡುತ್ತಾ ಇದ್ದರು. ಆದರೆ ಇವತ್ತಿನ ನಮ್ಮ ಸಹೋದರಿಯರು, ಮಹಿಳೆಯರು, ಹುಡುಗಿಯರು ದೂರುಗಳ ರಾಶಿಗಳನ್ನೇ ಕಟ್ಟುತ್ತಾರೆ, ದೂರುಗಳ ರಾಶಿಗಳನ್ನೇ ಹಾಕುತ್ತಾ ಇದ್ದಾರೆ. ಪ್ರೀತಿಯ ಸಹೋದರಿಯರೇ, ಇವತ್ತು ನಾವು ಬಿಬಿ ಫಾತಿಮಾರವರನ್ನು ನೋಡಿ ಅವರಿಂದ ಜೀವನ ಯಾವ ರೀತಿ ಮಾಡಬೇಕು ಕಲಿಯಬೇಕು. ದೂರುಗಳನ್ನು ಹೇಳಬಾರದು. ಇದು ಒಬ್ಬ ಸ್ತ್ರೀಯ ಕರ್ತವ್ಯವಾಗಿದೆ. ಗಂಡನನ್ನು ನೋಡಿಕೊಳ್ಳುವುದು, ಮಕ್ಕಳನ್ನು ನೋಡಿಕೊಳ್ಳುವುದು, ತನ್ನ ಮನೆಯನ್ನು ನೋಡಿಕೊಳ್ಳುವುದು, ಮನೆಯಲ್ಲಿರ್ತಕ್ಕಂತಹ ಕೆಲಸ ಮಾಡುವುದು, ಇದು ಒಬ್ಬ ಸ್ತ್ರೀಯ ಕರ್ತವ್ಯಗಳಾಗಿವೆ. ಆದ್ದರಿಂದ ದೂರುಗಳನ್ನು ಹೇಳಬೇಡಿ. ಬಿಬಿ ಫಾತಿಮಾರವರ ಜೀವನವನ್ನು ಅನುಸರಿಸುತ್ತಾ ಎಲ್ಲ ಕೆಲಸಗಳನ್ನು ಮಾಡಿ ಸಂತೋಷದಿಂದ ಜೀವನವನ್ನು ಸಾಗಿಸಿ.